ಮಾಧ್ಯಮದವರಿಗೆ ನಮ್ಮ ಅಖಿಲ ಕರ್ನಾಟಕ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಭಕ್ತ ವೃಂದದ ಪರವಾಗಿ ವಂದನೆಗಳನ್ನು ತಿಳಿಸ್ತಾ, ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರವಣ ಸ್ವರೂಪಿ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ದಾಸೋಹ ದಿನವನ್ನು ಆರನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಭಾನುವಾರ ಮೈಸೂರಿನ ಜಗನ್ಮೋಹನ ಅರಮನೆಯಲ್ಲಿ ಹಮ್ಮಿಕೊಂಡಿದೆ. ಅದರ ನಿಮಿತ್ತ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ನಾಗರಾಜ್ ವಿ ಬೈರಿಯವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಸಂಸ್ಥಾಪಕರು ಶ್ರೀ ಅನಂತೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನ, ಹೂಟಗಳ್ಳಿ, ಮೈಸೂರು ಹಾಗೂ ಡಾಕ್ಟರ್ ರಾಜು ಆರ್ ಎಸ್ ಅಧ್ಯಕ್ಷರು, ಅಖಿಲ ಕರ್ನಾಟಕ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಭಕ್ತವೃಂದ ಹಾಗೂ ಡಾಕ್ಟರ್ ಕೆ ವಸಂತಕುಮಾರ್ ಅವರು ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಲಿದ್ದಾರೆ. ಮಾಲೀಕರು ಆರ್ ಕೆ ಇಂಡಸ್ಟ್ರೀಸ್ ಹಾಗೂ ಮಾಜಿ ಸಿಂಡಿಕೇಟ್ ಸದಸ್ಯರು. ಮತ್ತೆ
ಅಲ್ಲ ಅಲ್ಲ, ಒಂದು ನಿಮಿಷ, ಇಲ್ಲಿ ಯಾರಿಗಿದೆ ಎಲ್ಲೆಲ್ಲ ಹೆಸರು ಹೇಳ್ಬೇಡಿ.
ಅದನ್ನೇ ಹೇಳ್ತಾ ಇದ್ದೀನಿ.
ಓಕೆ, ಸರಿ ಸರಿ.
ಡಾಕ್ಟರ್ ಎನ್ ಗಂಗಾಧರಪ್ಪ ಗೌರವ ಅಧ್ಯಕ್ಷರು ಮತ್ತು ಕೃಷ್ಣೋಜಿ ರಾವ್ ಎನ್ ಬೆಟ್ಟೇಗೌಡರು ಮತ್ತು ಐರಳ್ಳಿ ವಿರೂಪಾಕ್ಷ ಎ ಪಿ ನಮ್ಮ ಮಂಜುನಾಥ ಮಂಜುನಾಥ ಸ್ವಾಮಿಯವರು ಟ್ರಸ್ಟ್ ಅಧ್ಯಕ್ಷರು ಮತ್ತು ಕೆ ವಿ ಮಲ್ಲೇಶ್, ವೀರ ವನಿತೆ ರಾಣಿ ಚೆನ್ನಮ್ಮ ಉಪ ವೀರ ವನಿತೆ ಚೆನ್ನಮ್ಮ ರಾಣಿ ಸ್ವಯಂ ಸೇವಾ ಸಂಸ್ಥೆಯ ಉಪಾಧ್ಯಕ್ಷರು, ಮಾಜಿ ಹಾಗೂ ಮಾಜಿ ನಗರ ಪಾಲಿಕೆ ಸದಸ್ಯರು ಅವರು ಈಗ ವೇದಿಕೆ ಮೇಲಿದ್ದಾರೆ. ಅವರಿಗೆ ಎಲ್ಲ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ನನ್ನ ಹೆಸರು ದಾರಿಪುರ ಡಿ ಚಂದ್ರಶೇಖರ್, ಕಾರ್ಯಕ್ರಮದ ಸಂಯೋಜಕರು. ಈ ಕಾರ್ಯಕ್ರಮದ ಉದ್ದೇಶಿ ಉದ್ದೇಶಿಸಿ ನಮ್ಮ ಇವರು ನಾಗರಾಜ್ ಬೈರಿಯವರು ಕಾರ್ಯಕ್ರಮದ ರೂಪುರೇಷೆಯನ್ನು ತಿಳಿಸಿಕೊಡಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವೆಲ್ಲರೂ ಕೂಡ ಉಪಸ್ಥಿತರಿದ್ದೀವಿ. ನನ್ನ ಎಡಭಾಗದಲ್ಲಿ ಡಾಕ್ಟರ್ ಕೆ ವಸಂತ್ ಕುಮಾರ್ ಅಂತೇಳಿ ಆರ್ ಕೆ ಇಂಡಸ್ಟ್ರೀಸ್ ಮಾಲೀಕರು ಅವರಿದ್ದಾರೆ ಮತ್ತು ಪಕ್ಕದಲ್ಲಿ ಎ ಪಿ ವಿರೂಪಾಕ್ಷಪ್ಪ ಅವರಿದ್ದಾರೆ ಹಾಗೂ ಕೊನೆಯಲ್ಲಿ ದಾರಿಪುರ ಚಂದ್ರಶೇಖರ್ ಅವರಿದ್ದಾರೆ. ಹಾಗೆ ಬಲಭಾಗದಲ್ಲಿ ಬೆಟ್ಟೇಗೌಡರು ಅಂತೇಳಿ ಶ್ರೀ ಸಾಯಿ ಟ್ರೋಫೀಸ್ ಮಾಲೀಕರು ಇದ್ದಾರೆ. ಹಾಗೆ ಅವರ ಪಕ್ಕ ನಾ ಗಂಗಾಧರಪ್ಪ ಅವರು ಈ ಒಂದು ಅಖಿಲ ಕರ್ನಾಟಕ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಭಕ್ತವೃಂದ ಸಮಿತಿಯ ಅಧ್ಯಕ್ಷರು ಅವರಿದ್ದಾರೆ. ಹಾಗೆ ಕೃಷ್ಣೋಜಿರಾವ್ ಅವರು ಸಮಾಜ ಸೇವಕರು, ಅವರು ಕೂಡ ಇದ್ದಾರೆ. ಹಾಗೆ ಎದುರುಗಡೆ ತಾವೆಲ್ಲ ನೋಡಿದ ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮದ ಆಯೋಜನೆ ಪ್ರಮುಖ ಪಾತ್ರ ವಹಿಸಿರುವಂತಹ ಮಂಜುನಾಥ ಸ್ವಾಮಿಗಳಿದ್ದಾರೆ. ಇವರೆಲ್ಲರ ಉಪಸ್ಥಿತಿಯಲ್ಲಿ ತಮಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಶ್ರೀ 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 ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮಿಗಳು ಒಬ್ಬರು ಭಾರತೀಯ ಆಧ್ಯಾತ್ಮಿಕ ನಾಯಕರಾಗಿದ್ದಂಥವರು, ಮಾನವೀಯತೆ ಮತ್ತು ಶಿಕ್ಷಣ ತಜ್ಞರು. ಅವರು ಕರ್ನಾಟಕದ ಸಿದ್ಧಗಂಗಾ ಮಠದ ಮಠಾಧಿಪತಿಗಳಾಗಿದ್ದರು. ಸಿದ್ಧಗಂಗಾ ಎಜುಕೇಶನ್ ಸೊಸೈಟಿಯನ್ನ ಸ್ಥಾಪಿಸಿ ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥವರು, ಪದ್ಮಭೂಷಣ ಪಡೆದಂತ ಪಡೆದಂಥವ್ರು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರ ನಡೆದಾಡುವ ದೇವರು, ತ್ರಿವಿಧ ದಾಸೋಹಿಗಳು, ಕಾಯಕಯೋಗಿ, ಆಧುನಿಕ ಬಸವಣ್ಣ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವರು ನಮ್ಮಿಂದ ಅಗಲಿ ಸುಮಾರು ಆರು ವರ್ಷ ಆಯಿತು. ಜನವರಿ ಎರಡು ಸಾವಿರ ದೂರ ಆದರೂ ಕೂಡ ಅವರ ನೆನಪು ಯಾವತ್ತೂ ಕೂಡ ನಾವು ಮರೀಲಿಕ್ಕಾಗಲ್ಲ. ಅವರ ಕಾಯಕ ಯಾವತ್ತೂ ಮರೆಯಕ ಮರೀಲಿಕ್ಕಾಗೋದಿಲ್ಲ. ಅವರು ಮಾಡಿದಂಥ ಜನರ ಸೇವೆ, ಕೋಟ್ಯಾಂತರ ಜನರ ಸೇವೆ ಯಾವತ್ತೂ ಮರೀಲಿಕ್ಕಾಗಲ್ಲ. ಅವರ ನೆನಪಿನಲ್ಲಿ ಯಾರು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಶ್ರೀ ಬಸವೇಶ್ವರರ ಆಶೀರ್ವಾದದೊಂದಿಗೆ ಅಖಿಲ ಕರ್ನಾಟಕ ಪರಮ ಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರ ಭಕ್ತವೃಂದ ಏನಿದೆ ಅವರ ನೆನಪಿನಲ್ಲಿ ಮೈಸೂರಿನಲ್ಲಿ ಆರನೇ ವರ್ಷದ ಒಂದು ಪುಣ್ಯಸ್ಮರಣೆಯನ್ನ ಜಗನ್ಮೋಹನ ಅರಮನೆಯಲ್ಲಿ ದಿನಾಂಕ ಇಪ್ಪತ್ತಾರನೇ ತಾರೀಕು ನಾವು ಸಂಜೆ ಮೂರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಕೂಡ ಮಾಡ್ತಾ ಇದ್ದೇವೆ. ಆ ಕಾರ್ಯಕ್ರಮದಲ್ಲಿ ದಾಸೋಹ ಇದೆ. ಸುಮಾರು ಆರು ಸಾವಿರ ಜನರಿಗೆ ದಾಸೋಹವನ್ನ ಅವತ್ತು ಏರ್ಪಾಡು ಮಾಡಿದ್ದೇವೆ. ಹಾಗೆ ಅವರ ವಚನಗಳನ್ನ ಮತ್ತೆ ಅವರ ಕಾಯಕವನ್ನ ವಿವರಿಸುವಂತ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಅದರಲ್ಲಿ ಜೂನಿಯರ್ ವಿಷ್ಣುವರ್ಧನ್ ಅಂತೇಳಿ ಪ್ರಖ್ಯಾತರಾದಂಥ ಅಪೇಕ್ಷಾ ಮಂಜುನಾಥ್, ಜೊತೆಗೆ ಅವರು ಈ ಒಂದು ಸಮಿತಿಯ ಗೌರವಾಧ್ಯಕ್ಷರು ಕೂಡ, ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸುಮಾರು ನಲವತ್ತ ಎಂಟು ಜನ ಸಮಾಜದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿ ಸಮಾಜ ಸೇವೆ ಮಾಡ್ತಿರುವಂತವ್ರಿಗೆ ಪ್ರಶಸ್ತಿ ನೀಡಿ ಗೌರವಿಸಿ ಅದನ್ನ ಬೇರೆಯವ್ರಿಗೂ ಕೂಡ ಸಂದೇಶ ಕೊಡುವಂತ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದೀವಿ. ಇದೆಲ್ಲವೂ ಕೂಡ ಅತ್ಯಂತ ಗಣ್ಯರ ಮುಂದೆ ನಡೆಯುತ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ರಾಜವಂಶಸ್ಥರಾದಂಥ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಹಾಗೆ ಅವರ ಜೊತೆ ಈ ಕಾರ್ಯಕ್ರಮದ ಬಗ್ಗೆ ಮಾತಾಡಲಿದ್ದಾರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು. ಅವರು ಕೂಡ ಸಂಸದರು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಹಾಗೆ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ಕೆ ವಿವೇಕಾನಂದರವರು ಕೂಡ ಅವತ್ತಿನ ದಿನ ಬರಲಿದ್ದಾರೆ. ಹಾಗೆ ಮಾಜಿ ಸಂಸದರಾದಂಥ ಪ್ರತಾಪ್ ಸಿಂಹ ಅವರು ಕೂಡ ಬರ್ತಾ ಇದ್ದಾರೆ. ಜೊತೆಗೆ ಶ್ರೀವತ್ಸ ಅವರು ಕೂಡ, ನಮ್ಮ ಶಾಸಕರಾದಂಥ ಶ್ರೀವತ್ಸ ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ಪತ್ರಕರ್ತರಾದಂಥ ಎಂ ಸಿ ಪ್ರಸನ್ನ ಕುಮಾರ್ ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ಡಾಲಿ ಶ್ರೀ ಧನಂಜಯ ಅವರು ಕೂಡ ಬರ್ತಾ ಇದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀವಿ. ಈಗಾಗಲೇ ಹೇಳಿದಾಗೆ ದಾಸೋಹ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇದೆ ಸುಮಾರು ನಲವತ್ತೆಂಟು ಜನರಿಗೆ. ಈ ಒಂದು ಕಾರ್ಯಕ್ರಮದ ವೈಶಿಷ್ಟ್ಯತೆಯನ್ನ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಇದು ಆರನೇ ವರ್ಷದ ಪುಣ್ಯ ಸ್ಮರಣೆ ದಾಸೋಹ ದಿನ. ಮೈಸೂರಿನ ಸಮಸ್ತ ಜನತೆ, ಸಂಘ ಸಂಸ್ಥೆಗಳು ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ್ದಾರೆ. ಇವರೆಲ್ಲ ಕೈ ಜೋಡಿಸುವಿಕೆಯಿಂದ ಇಪ್ಪತ್ತಾರನೇ ತಾರೀಕು ಭಾನುವಾರ ಮಧ್ಯಾಹ್ನ ಮೂರರಿಂದ ಐದು ಗಂಟೆವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಐದರಿಂದ ಎಂಟರವರೆಗೆ ವೇದಿಕೆ ಕಾರ್ಯಕ್ರಮವನ್ನ, ಅಂದ್ರೆ ಮೂರರಿಂದ ಐದು ಸಾಂಸ್ಕೃತಿಕ, ಐದರಿಂದ ಎಂಟು ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮೀಜಿ, ಶ್ರೀ ಕ್ಷೇತ್ರ ಸಿದ್ಧಗಂಗಾ ಮಠ ಇವರು ವಹಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮೈಸೂರು ಜಿಲ್ಲಾ ಸುಗಮ ಸಂಗೀತ ಪರಿಷತ್ ಅಧ್ಯಕ್ಷರಾದ ನಾಗರಾಜ್ ಬೈರಿ ಅಂತಂದ್ರೆ ನಾನು ವಹಿಸ್ತಾ ಇದ್ದೇನೆ. ಇದೇ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸಾಧಕರನ್ನ ಗುರುತಿಸಿ ಪ್ರಶಸ್ತಿಯನ್ನ ನೀಡ್ತಾ ಇದ್ದೇವೆ. ಅದರಲ್ಲಿ ಡಾಕ್ಟರ್ ಶ್ರೀ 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 ಶಿವಕುಮಾರ್ ಸ್ವಾಮೀಜಿ ಪ್ರಶಸ್ತಿಯನ್ನ ಆರು ಜನ ಮಹನೀಯರಿಗೆ ಕೊಡ್ತಾ ಇದ್ದೀವಿ. ಆ ಆರು ಜನ ಯಾರು ಅಂತಂತಂದ್ರೆ ಶ್ರೀ ಸುಂದರ್ರಾಜ್, ಖ್ಯಾತ ಹಿರಿಯ ಚಲನಚಿತ್ರ ನಟರಾದಂಥ ಸುಂದರ್ರಾಜ್ ಅವರು, ಮಲ್ಲೇಶ್ವರಿಗೆ ಸ್ವಾಗತಿಸಿ. ಹಾಗೆ ಶ್ರೀ ಬಸವೇಶ್ವರ ಧರ್ಮ ಸಂಸ್ಥೆ ಸಂಸ್ಥಾಪಕರ ಭದ್ರಾವತಿ ಸಂಸ್ಥಾಪಕರಾದಂಥ ಶ್ರೀಯುತ ಶಿವಕುಮಾರ್ ಅವರಿಗೆ, ಹಾಗೆ ಪಾಂಡವಪುರದ ಜ್ಞಾನಬಂಧು ವಿದ್ಯಾಸಂಸ್ಥೆ ಸಂಸ್ಥಾಪಕರಾದಂಥ ಶ್ರೀ ಎಂ ಆರ್ ಕುಮಾರಸ್ವಾಮಿ ಅವರಿಗೆ, ಹಾಗೆ ಬೆಂಗಳೂರಿನ ಸಮಾಜ ಸೇವಕರಾದಂಥ ಶ್ರೀ ಜಿ ನಾಗೇಶ್ ರಾವ್ ಅವರಿಗೆ, ಹಾಸನದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದಂಥ ಶ್ರೀ ಎಚ್ ಡಿ ನಂಜೇಶಯ್ಯನವರಿಗೆ, ಹಾಗೆ ಮೈಸೂರಿನ ಸಾಹಿತಿಗಳು ಮತ್ತು ಸಮಾಜ ಸೇವಕರಾದಂಥ ಶ್ರೀಮತಿ.
ನಿಶಾಂತ್ ಮುಳುಗುಂದವರಿಗೆ, ಇವರ ಆರು ಜನಕ್ಕೂ ಕೂಡ ನಾವು ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಪ್ರಶಸ್ತಿಯನ್ನ ನೀಡ್ತಾ ಇದ್ದೀವಿ. ಇದರ ಜೊತೆಗೆ ಸುಮಾರು ನಲವತ್ತೈದು ಪ್ರಶಸ್ತಿಗಳು, ಅಂದ್ರೆ ಶಿಕ್ಷಣ ರತ್ನ ಪ್ರಶಸ್ತಿ ಅದು ಐದು ಜನಕ್ಕೆ ಕೊಡ್ತಾ ಇದ್ದೀವಿ, ಸಾಹಿತ್ಯ ರತ್ನ ಪ್ರಶಸ್ತಿಯನ್ನ ಐದು ಜನಕ್ಕೆ, ಹಾಗೆ ಧಾರ್ಮಿಕ ರತ್ನ ಪ್ರಶಸ್ತಿಯನ್ನ ಐದು ಜನಕ್ಕೆ, ಸಮಾಜ ಸೇವಾ ಪ್ರಶಸ್ತಿಯನ್ನ ಐದು ಜನಕ್ಕೆ, ಕಲಾ ಸೇವಾ ಕಲಾ ಸೇವಾ ರತ್ನ ಪ್ರಶಸ್ತಿಯನ್ನ ಐದು ಜನಕ್ಕೆ, ಹಾಗೆ ಕಾಯಕ ರತ್ನ ಪ್ರಶಸ್ತಿಯನ್ನ ಐದು ಜನಕ್ಕೆ, ಯೋಗ ರತ್ನ ಪ್ರಶಸ್ತಿಯನ್ನ ಐದು ಜನಕ್ಕೆ, ಬಸವಶ್ರೀ ಪ್ರಶಸ್ತಿಯನ್ನ ಐದು ಜನಕ್ಕೆ, ಹಾಗೆ ರಾಷ್ಟ್ರೀಯ ಶೂಟರ್ ಪ್ರಶಸ್ತಿ ಅಂತ ಅದು ಕೂಡ ಇಬ್ಬರಿಗೆ ಒಟ್ಟು ಒಟ್ಟು ನಲವತ್ತೆಂಟು ಪ್ರಶಸ್ತಿಗಳನ್ನ ಈ ಸಂಬಂಧ ಪ್ರದಾನ ಮಾಡಲಾಗ್ತಾ ಇದೆ.